Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ತುಂಬ ಸರಳ ವಿಧಾನದಲ್ಲೇ ನಮಗೆ ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವ ಮನು ಮನುಷ್ಯನಿಗೆ ಬರುವಂಥ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ರೀತಿ ನಾವು ಏನಾದರೂ ಇದನ್ನು ಕರೆಕ್ಟಾಗಿ ಫಾಲೋ ಮಾಡಿಬಿಟ್ರೆ ನಮಗೆ ಎಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆಗಳಿದ್ದರೂ, ಲಕ್ಷಗಳು ಕೋಟಿಗಳು ಸಾಲವಿದ್ದರೂ ಕೂಡ ತೀರುವಂಥ ಒಂದು ರೆಮಿಡಿ ಅಂತ ಹೇಳ್ಬಹುದು. ಮಂಗಳವಾರದ ದಿನಗಳಲ್ಲಿ ನೀವು ದೂರ ಪ್ರಯಾಣ ಬೆಳೆಸಬೇಡಿ. ಯಾರು ಸಾಲ ಮಾಡ್ಕೊಂಡಿರ್ತೀರ ನೋಡಿ, ದಯವಿಟ್ಟು ಅವರು ಮಂಗಳವಾರದ ದಿನ ಸ್ವಲ್ಪ ಒಂದು ಭಾಗದಷ್ಟಾದರೂ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅಷ್ಟಾದ್ರೂ ಸಾಲಗಾರರಿಗೆ ವಾಪಸ್ಸನ್ನು ರಿಟರ್ನನ್ನು ಕೊಡಿ. ಆ ದಿನ ಕೊಟ್ಟಾಗ ನಿಮ್ಮ ಸಮಸ್ಯೆಗಳು ಅಂದರೆ ಸಾಲಗಳು ಬೇಗ ತೀರೋದಕ್ಕೆ, ವಾರ ವಾರನೂ ನೀವು ತೀರಿಸೋದಕ್ಕೆ ಒಂದು ಮಾರ್ಗ ಅನ್ನೋದು ಆ ತಾಯಿಯೇ ಅನುಗ್ರಹ ತೋರಿಸ್ತಾಳೆ. ಯಾಕಂದರೆ ನಮಗೆ ಗೊತ್ತಿರೋದಿಲ್ಲ ಯಾವ ಕಡೆಯಿಂದ ಏನಾಗುತ್ತೆ ಏನು ಬರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಮಂಗಳವಾರ ಯಾರು ತಪ್ಪದೇ ಇದನ್ನು ಮಾಡ್ಕೊಳ್ತಾರೆ. ಲಕ್ಷ್ಮೀ ದೇವಿಯ ಅನುಗ್ರಹ ಬೇಕು ಅಂದರೆ ನಾವು ಐದು ರೂಪಾಯಿ ಕಾಯಿನಿನ ಪರಿಹಾರವನ್ನು ಮಾಡ್ಕೊಳ್ಬೇಕು. ಐದು ಅನ್ನುವ ಸಂಖ್ಯೆ ಸಂಖ್ಯಾಶಾಸ್ತ್ರಗಳಲ್ಲಿ ಕೂಡ ತುಂಬ ಪ್ರಾಧಾನ್ಯತೆಯನ್ನು ಹೊಂದಿರೋದ್ರಿಂದ ನಾವು ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅನ್ನೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಯಜಮಾನ ದುಡಿತಾ ಇರ್ತಾರೆ, ಆದರೆ ಹೆಣ್ಮಕ್ಳು ಮನೆಯಲ್ಲಿರ್ತಾರೆ. ಎಲ್ಲರೂ ಅಲ್ಲ, ಯಾರು ಮನೆಯಲ್ಲಿರ್ತಾರೆ ನೋಡಿ ಹೆಣ್ಮಕ್ಳು, ಅವರು ಖಾಲಿಯಾಗಿ ಕುತ್ಕೊಂಡಿರೋದಿಲ್ಲ. ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ದುಡಿತಾ ಇರ್ತಾರೆ, ಕಷ್ಟಪಡ್ತಾ ಇರ್ತಾರೆ. ಆದರೆ ಯಾವುದೇ ರೀತಿಯ ಸಂಬಳ ಅನ್ನೋದು ಮ ಹೆಣ್ಮಕ್ಳಿಗೆ ಬರ್ತಾ ಇರೋದಿಲ್ಲ. ಅಂಥ ಹೆಣ್ಮಕ್ಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಜಮಾನನಿಗೆ ಒಳ್ಳೆ ಬುದ್ಧಿ, ಒಳ್ಳೆ ಜ್ಞಾನ, ಒಳ್ಳೆ ಸಂಪಾದನೆ ಅನ್ನೋದು ಬರುತ್ತೆ. ಏಕೆಂದರೆ ಆ ಮನೆಯ ಗೃಹಿಣಿ ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ದಂಪತಿಗಳು ಅಂತ ಇದ್ದಾಗ ಇಬ್ರಿಗೂ ಕೂಡ ಅಷ್ಟೇ ಜವಾಬ್ದಾರಿ ಅನ್ನೋದು ಇರುತ್ತೆ. ಗಂಡಸರು ಹೊರಗಡೆ ಹೋಗಿ ದುಡ್ಕೊಂಡು ಬರ್ತಾರೆ, ಹೆಣ್ಣು ಮಕ್ಕಳು ಆದರೆ ಮನೆಯಲ್ಲಿ ಇರ್ತಾರೆ. ಆದರೆ ಈಗಿನ ಕಾಲದಲ್ಲಿ ಹಂಗೆಲ್ಲ ಸಾಧ್ಯ ಆಗೋದಿಲ್ಲ. ಹೆಣ್ಮಕ್ಳು ಕೂಡ ಮನೆಯಲ್ಲೂ ದುಡಿದು ಆಚೆನೂ ದುಡಿಬೇಕಾಗಿ ಇರುವಂಥ ಒಂದು ಸಂದರ್ಭ ಬಂದಿರೋದ್ರಿಂದ ತುಂಬ ಕಷ್ಟನೇ ಆಗ್ತಾ ಇರುತ್ತೆ. ಅಂತಹವರು ಯಾರು ಬೇಕಾದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಗಂಡು ಮಕ್ಕಳು ಯಾವಾಗಲೂ ಅಷ್ಟೇ ಖಾಲಿ ಕೈಯಲ್ಲಿ ಇರಬಾರ್ದು, ದುಡಿತಾ ಇರಬೇಕು. ಸುಮ್ಮನೆ ಕೆಟ್ಟ ಆಲೋಚನೆಗಳು ಅನ್ನೋದು ಬರುತ್ತೆ. ಅವರು ದುಡಿಬೇಕು, ಯಾವಾಗಲೂ ಆರೋಗ್ಯವಂತರಾಗಿರಬೇಕು, ಆದಾಯ ನಮಗೆ ಜಾಸ್ತಿ ಆಗಬೇಕು. ಎಲ್ರಿಗೂ ಕೂಡ ಧನ ಆಕರ್ಷಣೆ ಆಗಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ದುಡ್ಡು ಅನ್ನೋದು ಹುಡುಕಿ ಬರಬೇಕು ನಮಗೆ, ನಾವು ಸಿರಿವಂತರಾಗಬೇಕು, ಐಶ್ವರ್ಯವಂತರಾಗಬೇಕು ಅನ್ನೋದು ಆಸೆ ಇರುತ್ತೆ. ನಾವು ಆಸೆ ಪಟ್ಟಿದ ತಕ್ಷಣ ನಮಗೆ ಸಿಗೋದಿಲ್ಲ. ಆದರೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತಪ್ಪದೇ ನಮಗೆ ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತೆ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ಐದು ರೂಪಾಯಿ ಕಾಯಿನ್. ಐದು ರೂಪಾಯಿ ಕಾಯಿನ್ಸ್ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ಐದು ರೂಪಾಯಿ ನಾವು ನೋಟು ತಗೊಳ್ಬಾರ್ದು. ಕಾಯಿನ್ಸಿಂದ ಯಾರು ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿ ಸದಾ ಕಾಲ ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಇದನ್ನು ಮಂಗಳವಾರದ ದಿನಗಳಲ್ಲಿ ಮಾಡಿಕೊಳ್ಬೇಕು. ಟೊಮೊಟೊವನ್ನು ನಾವು ಅಡುಗೆಗೆ ಜಾಸ್ತಿ ಮಂಗಳವಾರದ ದಿನ ಬಳಸಬಾರ್ದು. ಕೆಂಪು ಬೇಳೆಗಳಿರುತ್ತಲ್ವ, ಮೈಸೂರು ಬೇಳೆ ಈ ಥರ ಪದಾರ್ಥಗಳಿರುತ್ತಲ್ವ, ಕೆಂಪು ಪದಾರ್ಥದಲ್ಲಿ ಅವುಗಳನ್ನು ತಿನ್ನಬಾರ್ದು. ಮಂಗಳವಾರದ ದಿನ ಈ ಥರ ಮಾಡಿದ್ರೆ ನಮ್ಮ ಮನೆಯಲ್ಲಿ ನಾವು ಸಾಲ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಅವಾಯ್ಡ್ ಮಾಡಿ ಆದಷ್ಟು ಮಂಗಳವಾರದ ದಿನ ಬೇಳೆಕಾಳುಗಳನ್ನು ತುಂಬಾ ಪೂರ್ತಿಯಾಗಿ ಬಿಟ್ಬಿಡಿ. ಈ ಥರ ಬಿಟ್ಟಾಗ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ, ನಮಗೆ ದುಡ್ಡು ಕಾಸು ಅನ್ನೋದು ಬರ್ತಾನೆ ಇರುತ್ತೆ. ನೀವು ಮಂಗಳವಾರದ ದಿನ ಮನೆಯನ್ನು ಶುಚಿ ಮಾಡಿ ಪೂಜೆಯನ್ನು ಮಾಡ್ತೀವಿ ಅನ್ನೋದಾದರೆ ಪುಟ್ಟದಾಗಿ ಲಕ್ಷ್ಮೀ ದೇವಿಗೆ ಒಂದು ದೀಪಾರಾಧನೆ ಮಾಡಿಬಿಟ್ಟು ದೀಪದಲ್ಲಿ ನೀವು ಲವಂಗಗಳನ್ನು ಮೊಗ್ಗಿರುವಂಥ ಲವಂಗವನ್ನು ಹಾಕಿ ಪೂಜೆಯನ್ನು ಮಾಡಿ, ಅಂದರೆ ಪುಟ್ಟದಾಗಿ ದೀಪ ಹಚ್ಚಿ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಥವಾ ನಾವು ಮಾಡ್ಕೊಳ್ತಾ ಇಲ್ಲ ಪೂಜೆ ಅಕ್ಕ ಅಂತ ಹೇಳಿದ್ರೆ ಐದು ರೂಪಾಯಿ ಕಾಯಿನ್ ಇರುತ್ತಲ್ವ, ನಿಮ್ಮ ಮನೆ ದೇವರು ನಿಮಗೆ ಗೊತ್ತಿದ್ದರೆ ಅಥವಾ ನಿಮ್ಮ ಇಷ್ಟ ದೇವರು ನಿಮಗೆ ಗೊತ್ತಿದ್ದರೆ ಅವರನ್ನು ನೀವು ಕೇಳಿಕೊಂಡು ಈ ಐದು ರೂಪಾಯಿ ಕಾಯಿನು ನಾಲ್ಕು ತಗೊಳ್ಬೇಕಾಗುತ್ತೆ. ಅರಿಶಿಣದ ಪೇಸ್ಟು ಅಥವಾ ಚಂದನ ಪೇಸ್ಟು ಇವೆರಡರಲ್ಲಿ ಒಂದನ್ನು ಮಾತ್ರ ನೀವು ತಗೊಳ್ಬೇಕಾಗುತ್ತೆ. ತಗೊಂಡು ಚೆನ್ನಾಗಿ ಒಂದು ಬಟ್ಲಲ್ಲಿ ನೀವು ಪೇಸ್ಟ್ ಮಾಡಿಬಿಟ್ಟಿದ್ದೆ. ಗಾಜಿನ ಬಟ್ಲಿದ್ರೆ ತುಂಬ ವಿಶೇಷವಾಗಿರುತ್ತೆ. ನಕಾರಾತ್ಮಕ ಶಕ್ತಿಗಳನ್ನು, ಕೆಟ್ಟ ಶಕ್ತಿಗಳನ್ನು, ಕೆಟ್ಟ ದೃಷ್ಟಿಗಳನ್ನು ಕಣ್ಣೀರು ಹಾಕ್ತಾ ಇರ್ತಾರಲ್ವ, ಅವರ ಸಮಸ್ಯೆಗಳು ಅಂದರೆ ಅವರು ನಮಗೆ ಸಮಸ್ಯೆ ಆಗಿರ್ತಾರೆ. ನಮ್ಮ ಸಂಬಂಧಿಗಳು ಬಂದು ಕೂತ್ಕೊಂಡೋಗಿ, ಇಲ್ಲಾಂದರೆ ದೂರ ಇದ್ಕೊಂಡೇ ಅಳ್ತಾ ಇರ್ತಾರೆ, ನಾವು ಚೆನ್ನಾಗಿ ಆಗ್ಬಿಟ್ಟಿದ್ದೀವಿ ಅಥವಾ ನಮ್ಗೆ ಇವರು ಏನೋ ಕೊಡಬೇಕು, ಈ ಥರ ಏನೋ ನಾನಾ ಥರದ ಸಮಸ್ಯೆಗಳು ಅನ್ನೋದು ಇರುತ್ತಲ್ವ, ಅದು ಎಲ್ಲವೂ ಕೂಡ ದೃಷ್ಟಿಯಾಗಿ ನಮಗೆ ತಾಗ್ತಾ ಇರುತ್ತೆ. ಅವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹಾಗೂ ದುಡ್ಡು ಅನ್ನೋದು ಬರೋದಕ್ಕೆ, ಸಾಲಗಳು ತೀರಿಸೋದಕ್ಕೆ, ಲಕ್ಷಗಳಲ್ಲ ಕೋಟಿಗಳು ಸಾಲ ಇದ್ದರೂ ತೀರೋಗ್ಬಿಡುತ್ತೆ. ಇದನ್ನು ಪೇಸ್ಟ್ ಮಾಡಿಬಿಟ್ಟಿದ್ದೆ. ನಾಲ್ಕು ಕಾಯಿನ್ಸ್ ಐದು ರೂಪಾಯಿಯನ್ನು ನೀವು ಇದರಲ್ಲಿ ಹಾಕಬೇಕು. ಬಟ್ಲಲ್ಲಿ ಹಾಕ್ಬಿಟ್ಟು ಅದನ್ನು ಗಂಧ ಇರುತ್ತಲ್ವ ಪೇಸ್ಟು ಮೆತ್ಕೊಂಡಿರುತ್ತೆ, ಅದಕ್ಕೆಲ್ಲವೂ ಮೆತ್ಕೊಂಡೇ ಇರಲಿ. ರಾತ್ರಿ ಲಕ್ಷ್ಮೀದೇವಿಯ ಫೋಟೋ ಮುಂದೆ ನೀವು ಇಟ್ಬಿಡಿ.
ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೆಣ್ಮಕ್ಳು ಪೀರಿಯಡ್ಸ್ ಆಗಿರಬಾರ್ದು ಅಥವಾ ನಾನ್ ವೆಜ್ಜು ತಿನ್ನಬಾರ್ದು. ಅಂತಹ ದಿನಗಳಲ್ಲಿ ಮಾಡಿಕೊಂಡಾಗ ನಿಮಗೆ ದುಡ್ಡು ಕಾಸು ಆರ್ಥಿಕ ಸಮಸ್ಯೆಗಳು ಅನ್ನೋದು ಚಿಟಿಕೆ ಹೊಡೆಯುವಷ್ಟರಲ್ಲಿ ನಿವಾರಣೆ ಆಗುತ್ತೆ. ಮಂಗಳವಾರದ ದಿನ ಮಾಡ್ಕೊಳ್ಬೇಕು. ಈ ಥರ ಇಟ್ಟಿರ್ತೀರ, ಪೇಸ್ಟು ಮೆತ್ಕೊಂಡಿರುತ್ತೆ. ನಿಮ್ಗೆ ಸಾಧ್ಯವಾದರೆ ಮಾರನೇ ದಿನ ಅದೆಲ್ಲ ಒಣಗೋಗಿರುತ್ತೆ, ತೊಳೆಯೋದಕ್ಕೆ ಹೋಗಬೇಡಿ. ತಗೊಂಡಿದ್ದೆ ಸೀದಾ ಅದು ಹೆಂಗಿದ್ರೂ ಪರವಾಗಿಲ್ಲ, ನಿಮ್ಗೆ ಹತ್ತಿರದಲ್ಲೇ ಯಾವುದಾದ್ರೂ ದೇವಾಲಯಗಳಿದ್ದರೆ ದೇವಾಲಯಗಳ ಉಂಡಿಯಲ್ಲೇ ಹಾಕಬೇಕು ಇದನ್ನು, ಬೇರೆ ಏನು ಮಾಡಬಾರ್ದು ನಾವು. ಈ ಥರ ಮಂಗಳವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡು ದೇವ್ರ ಮನೆಯಲ್ಲಿ ನಾವು ರಾತ್ರಿ ಇಟ್ಟಿರ್ತೀವಿ. ಸಂಕಲ್ಪ ಮಾಡ್ಕೊಳ್ಬೇಕು, ನಮಗೆ ಸಾಲದ ಸಮಸ್ಯೆ ಈ ರೀತಿ ಇದೆ, ಇದನ್ನು ಬಗೆಹರಿಸು ತಾಯಿ, ಇದಕ್ಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರನ್ನು, ನಿಮ್ಮ ಮನೆ ದೇವರನ್ನು, ಕುಲ ದೇವರನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ರಾತ್ರಿ ಪೂರ ನಾವು ಇಟ್ಟಿರ್ತೀವಿ. ಇದನ್ನು ಒಣಗೋದ್ರೆ ಮತ್ತೆ ಮೆತ್ಕೊಂಡಿರುತ್ತೆ ಚಂದನ ಅಥವಾ ಅರಿಶಿಣ ಅಂತಂದ್ಬಿಟ್ಟು ನೀವು ತೊಳೆಯೋದಕ್ಕೆಲ್ಲ ಹೋಗಬೇಡಿ. ಅದು ಯಾವ ಥರ ಬರುತ್ತೋ ಅದನ್ನು ಅಷ್ಟೇ ಹಂಗೆ ಎತ್ಕೊಂಡು ಒಂದು ಕವರಲ್ಲಿ ಹಾಕ್ಕೊಂಡು ಒಂದು ಪೇಪರಲ್ಲಿ ನೀವು ಫೋಲ್ಡ್ ಮಾಡ್ಕೊಂಡಿದ್ದೆ ಸೀದಾ ತಗೊಂಡೋಗಿ ಹತ್ತಿರದಲ್ಲಿ ಯಾವುದೇ ಪರವಾಗಿಲ್ಲ ದೇವಾಲಯಗಳಿದ್ರು, ಈ ಥರದ್ದೇ ದೇವಸ್ಥಾನಕ್ಕೆ ಹಾಕಬೇಕು ಅಂತ ಏನೂ ಇಲ್ಲ. ಈ ರೀತಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಾವು ಮಾಡಿಕೊಂಡಿರುವಂಥ ಪರಿಹಾರ ಇದನ್ನು. ನೀನು ಈ ಕಷ್ಟಗಳನ್ನು ನಿವಾರಣೆ ಮಾಡು, ನಮಗೆ ಶಾಶ್ವತವಾಗಿ ಸಾಲಗಳಿಂದ ಮುಕ್ತಿ ಹೊಂದಲು ಒಂದು ದಾರಿಯನ್ನು ತೋರಿಸು ತಾಯಿ. ನಮ್ಮ ಮನೆಯಲ್ಲಿ ನೆಮ್ಮದಿ ಬೇಕು, ನಮಗೆ ಮನೆ ಕಟ್ಟೋದಿದೆ, ಮದುವೆ ಮಾಡೋದಿದೆ ಮಕ್ಕಳಿಗೆ, ಮನೆಯಲ್ಲಿ ನಮ್ಮ ಸಂಸಾರ ಚೆನ್ನಾಗಿರಬೇಕು. ಈ ರೀತಿ ಒಂದು ಎರಡು ಅಂತ ಸಮಸ್ಯೆ ಇರೋದಿಲ್ಲ. ಮಕ್ಕಳಿಗೋಸ್ಕರ, ಅವರ ಫ್ಯೂಚರ್ಗೋಸ್ಕರ ಕೂಡ ನಾವು ಏನೋ ಒಂದು ಪ್ರಯತ್ನ ಪಡ್ತಾ ಇರ್ತೀವಿ. ಈಗಿನ ಕಾಲದಲ್ಲಿ ನಾವು ಆಸ್ತಿ ಅಂತಸ್ತು ಅಂತ ಮಾಡಿ ಇಡೋದಕ್ಕಾಗೋದಿಲ್ಲ. ವಿದ್ಯಾ ಬುದ್ಧಿ ಅನ್ನೋದು ಮಕ್ಕಳಿಗೆ ಕೊಡಿಸ್ಬೇಕು, ಒಳ್ಳೆ ಸಂಸ್ಕಾರವನ್ನು ಕೊಡಿಸ್ಬೇಕು. ಅದಕ್ಕಾಗಿ ನಮಗೆ ಶಕ್ತಿಯನ್ನು ಕೊಡು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಮಂಗಳವಾರದ ದಿನ ಮಾಡಿಕೊಂಡಾಗ ಅಂದರೆ, ಸಾಧ್ಯವಾದರೆ ನೀವು ರಾಹು ಕಾಲದಲ್ಲಿ ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಅಂತಂದ್ಬಿಟ್ಟು ಎಷ್ಟು ಸಾರಿ ಹೇಳ್ಕೊಳ್ತೀರೋ ಅಷ್ಟು ಒಳ್ಳೆಯದಾಗುತ್ತೆ. ಮಂಗಳವಾರ ಅನ್ನೋದು ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕೆ, ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ದಿನ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.